ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಹಿನ್ನೆಲೆಯಲ್ಲಿ ವಿಧಾನಸೌಧ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ವಿಧಾನಸೌಧ ಭದ್ರತೆ ಎಎಸ್ಐ ಶಿವಕುಮಾರ್ ಅವರಿಂದ ದೂರು ದಾಖಲಾಗಿದೆ. ಇಲ್ಲಿ IPC ಸೆಕ್ಷನ್ 153b, 505(1)(b) ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ರಾಷ್ಟ್ರೀಯ ಏಕೀಕರಣಕ್ಕೆ ಪೂರ್ವಾಗ್ರಹ ಪೀಡಿತ ಆರೋಪದ ಹಿನ್ನೆಲೆಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಇನ್ನು ಪಾಕ್ ಪರ ಘೋಷಣೆ ಕೂಗಿದವರ ಪತ್ತೆಗೆ ಪೊಲೀಸರು ತಲಾಶ್ ನಡೆಸ್ತಾ ಇದ್ದಾರೆ. ಘೋಷಣೆಯ ವಿಡಿಯೋ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ಇನ್ನು ವಿಡಿಯೋ ಬಗ್ಗೆ ಸ್ಪಷ್ಟತೆಯನ್ನ ತಿಳಿಯೋದಕ್ಕೆ ಎಫ್ಎಸ್ಎಲ್ಗೆ ಕಳಿಸೋದಕ್ಕೆ ತಯಾರಿಗಳನ್ನ ಮಾಡ್ಕೊಂಡಿರೋದು. ಎಲ್ಲಾ ವಿಡಿಯೋಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ವಿಡಿಯೋದಲ್ಲಿ ಎಕ್ಸಾಕ್ಟ್ ಆಗಿ ಏನು ಕೂಗಿದ್ದಾರೆ ಅಥವಾ ಅಲ್ಲೇನಾದ್ರೂ ಎಡಿಟಿಂಗ್ ಮಾಡಿದಾರಾ, ಈ ಬಗ್ಗೆ ತನಿಖೆಯನ್ನ ನಡೆಸಲಾಗುತ್ತೆ. ಇದಕ್ಕೋಸ್ಕರನೇ 3 ತಂಡಗಳನ್ನ ರಚನೆ ಮಾಡಲಾಗಿದೆ. ಕೇಂದ್ರ ವಲಯ ಡಿಸಿಪಿ ಶೇಖರ್ ಅವರು ಈ ಟೀಮ್ಗಳನ್ನ ಫಾರ್ಮ್ ಮಾಡಿದ್ದಾರೆ. ಆ ಟೀಮ್ಗಳ ಕೆಲಸ ಏನು? ತಂಡ 1 ಏನ್ ಮಾಡುತ್ತೆ? ಟೆಕ್ನಿಕಲ್ ಆಗಿ ಇಡೀ ಪ್ರಕರಣದ ತನಿಖೆಯನ್ನ ಮಾಡುತ್ತೆ. ಇನ್ನು ಎರಡನೇ ತಂಡ ವಿಡಿಯೋಗಳನ್ನ ಪರಿಗಣಿಸಿ ವಿವರಣೆಯನ್ನ ಸಂಗ್ರಹ ಮಾಡುತ್ತೆ. ಇನ್ನು ಮೂರನೇ ತಂಡ ಘೋಷಣೆ ಕೂಗಿದವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡುತ್ತೆ. ಒಟ್ಟು 3 ತಂಡಗಳನ್ನ ಈ ಪ್ರಕರಣದಲ್ಲಿ ರಚನೆ ಮಾಡಲಾಗಿದೆ. 3 ತಂಡಗಳಿಗೂ ಒಂದೊಂದು ಟಾಸ್ಕ್ ಅಂತ ನೀಡಲಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಇವಾಗ ಈ ವಿಡಿಯೋ ಅಸಲಿಯತ್ತೇನು ಅನ್ನೋದು ಗೊತ್ತಾಗ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಎಡಿಟಿಂಗ್ ಮಾಡಿದಾರಾ, ಬೇಕು ಅಂತಲೇ ಯಾರಾದ್ರೂ ಕಿಡಿಗೇಡಿಗಳು ಈ ತರ ಕೂಗಿದಾರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸಮರ್ಥನೆ ಕೊಟ್ಕೊಳ್ಳೋ ಪ್ರಯತ್ನ ಆದ್ರೂ ಕೂಡ ಬಿಜೆಪಿ ಅಂತೂ ಇದನ್ನ ಬಿಡೋ ಸ್ಟೇಜ್ ಅಲ್ಲಿ ಇಲ್ಲ. ಒಂದು ಪ್ರಬಲ ಅಸ್ತ್ರ ಸಿಕ್ಕಿದೆ. ಈಗ 3 ಟೀಮ್ ರಚನೆಯಾಗಿದೆ. ಪೊಲೀಸರ ಕಾರ್ಯವೈಖರಿ ಬಗ್ಗೆ ಜೊತೆಗೆ ಆ ಪ್ರೋಸೆಸ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಶರ್ಮಿತಾ, ಖಂಡಿತವಾಗ್ಲೂ ನಿನ್ನೆ ಸಂಜೆ ಈ ಒಂದು ಘಟನೆ ನಡೆದಿರ್ತಕ್ಕಂಥ ನಂತರ ಡಿಸಿಪಿ ಖುದ್ದು ಡಿಸಿಪಿ ಸೆಂಟ್ರಲ್ ಡಿಸಿಪಿ ಅವರು ಇದೇ ವಿಧಾನಸೌಧ ಪೊಲೀಸ್ ಠಾಣೆ ನಾವೇನು ತೋರಿಸ್ತಾ ಇದ್ದೀವಿ. ಈಗ ಆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಖುದ್ದು ಡಿಸಿಪಿ ಅವರೇ ಕೂತು ಸಾಕಷ್ಟು ಮಾಹಿತಿಗಳನ್ನು ಕೂಡ ಪಡಿತಾ ಇರ್ತಕ್ಕಂಥದ್ದು. ಜೊತೆಗೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ 3 ತಂಡಗಳನ್ನು ಕೂಡ ರಚಿಸಿರ್ತಕ್ಕಂಥದ್ದು. ಯಾಕಂದ್ರೆ ಮೊದಲಿಗೆ ಅಸಲಿ ವಿಡಿಯೋದಲ್ಲಿ ಏನಿದೆ ಅಥವಾ ಆನ್ ಏರ್ ಆದ್ಮೇಲೆ ಅಂದ್ರೆ ಮಾಧ್ಯಮಗಳಲ್ಲಿ ಆನ್ ಏರ್ ಆಗಿರ್ತಕ್ಕಂಥ ವಿಡಿಯೋ ಕೆಲವು ವಿಡಿಯೋಗಳನ್ನು ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥದ್ದು, ಮತ್ತೆ ಕೆಲವರು ಮೊಬೈಲ್ಗಳಲ್ಲಿ ಏನ್ ಸೆರೆ ಹಿಡಿದಿದ್ದಾರೆ ಆ ವಿಡಿಯೋಗಳನ್ನ ಕೂಡ ಕಲೆ ಹಾಕಿ FSL ಗೆ ಕಳಿಸಿರ್ತಕ್ಕಂಥದ್ದು. ಇನ್ನ ಇವತ್ತು ಮಧ್ಯಾಹ್ನದ ಒಳಗಡೆಗೆ FSL report ಕೂಡ ಬರುವಂತ ಸಾಧ್ಯತೆ. ಯಾಕಂದ್ರೆ ಪ್ರಕರಣ ಗಂಭೀರವಾಗಿರೋದ್ರಿಂದ ಆ FSL ರಿಪೋರ್ಟ್ಗಾಗಿ ಕೂಡ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇರ್ತಕ್ಕಂಥದ್ದು. ಇನ್ನು ಅದು ನಿಜನಾ ಇಲ್ವಾ, ಯಾಕೆಂತ ಹೇಳಿದ್ರೆ ಕೆಲವೊಮ್ಮೆ ವಿಡಿಯೋಗಳಲ್ಲಿ ಹೇಳ್ತಾರೆ ಹುಸೇನ್ ಖಾನ್ ಅಂತ ಕೂಗಿರ್ತಕ್ಕಂಥ, ಇನ್ನು ಕೆಲವು ಕಡೆ ಆ ಪಾಕಿಸ್ತಾನ್ ಅಂದಿದ್ದಾರೆ, ಯಾವ್ದೊಂದು ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೆ ಆರೋಪವನ್ನ ಬಿಜೆಪಿಯವರು ಮಾತ್ರ ಆರೋಪವನ್ನು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಇವತ್ತು ಕೂಡ ಅಂದ್ರೆ ಬೆಳಗಿನ ಜಾವ 10 ಗಂಟೆಯ ನಂತರ ಡಿಸಿಪಿ ಖುದ್ದು ಸ್ಟೇಷನ್ಗೆ ಹಾಜರಾಗಿ ಮತ್ತೊಮ್ಮೆ ತನಿಖೆಯನ್ನ, ಆ ಪ್ರಕರಣ ತನಿಖೆ ಅಂದ್ರೆ ರಾತ್ರಿಯಲ್ಲೂ ಕೂಡ ಏನೇನಾಗಿದೆ ಅನ್ನೋ ಮಾಹಿತಿಗಳನ್ನು ಕೂಡ ಪಡೆಯುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥ ಸದ್ಯಕ್ಕೆ. ಶರ್ಮಿತಾ.
Thank you Manjunath Chandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.